Hi hello good morning ಎಲ್ರಿಗೂ, ಮನೀಷಾ ಸಂದೇಶ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಎಸ್, ನಾನು ಲಾಸ್ಟ್ ಟೈಮ್ ವ್ಲಾಗಲ್ಲಿ ಹೇಳಿದ್ದೆ, ಅಂದರೆ ನೆಕ್ಸ್ಟ್ ಅಮ್ಮನ ಮನೆಗೆ ಹೋಗಿ ನೆಕ್ಸ್ಟ್ ಇಲ್ಲಿ ಬರಬೇಕು ಅಂತ ಒಂದು ವಾರ ಬಿಟ್ಟು. ಇದು ಅಮ್ಮನ ಮನೆಗೆ ಹೋಗಿ ಅಲ್ಲಿ ವೋಟಿಂಗ್ ಎಲ್ಲ ಇತ್ತಲ್ಲ, ಸೊ ಅದಿತ್ತು. ಆಮೇಲೆ ನಮ್ಮದು ಕುಟುಂಬದ್ದು ಕೋಲ ಸೇವೆ ಅದೆಲ್ಲ ಇತ್ತು. ಅಲ್ಲಿಗೆಲ್ಲ ಪಾಪುನ ಕರ್ಕೊಂಡು ಹೋಗಿ ಅಲ್ಲಿಂದ ನೆಕ್ಸ್ಟ್ ಬಂದು ಮಾಡಿರುವಂಥ ವ್ಲಾಗ್ ಇದು. ನಾನು ಬ್ರೇಕ್ಫಾಸ್ಟಿಗೆ ಇಡ್ಲಿ ಮಾಡಿದ್ದೆ, ಹಾಗಾಗಿ ಫಸ್ಟ್ ಬ್ರೇಕ್ಫಾಸ್ಟ್ ಮಾಡುವಂತ ಇಲ್ಲಿ ಪಾಪುವಿಗೆ ಪಾಪು ಇದ್ಮೇಲೆ ಒಂದು ಸಲ ಫೀಡ್ ಮಾಡಿ ಆಟ ಆಡ್ತಾ ಇದ್ದಾಳೆ. ಸೊ ಆ ಟೈಮಲ್ಲಿ ಬ್ರೇಕ್ಫಾಸ್ಟ್ ಮಾಡಿಕೊಂಡ್ರೆ ನೆಕ್ಸ್ಟ್ ಅವಳಿಗೆ ಎಣ್ಣೆ ಹಚ್ಚಿ ಸ್ನಾನ ಮಾಡಿಸಲಿಕ್ಕೆಲ್ಲ ಇರುತ್ತಲ್ಲ, ಸೊ ಹಾಗಾಗಿ ಇಲ್ಲಾಂದರೆ ನನಗೆ ಸ್ವಲ್ಪ ಜಾಸ್ತಿ ಹಸಿವಾಗುತ್ತೆ. ನೆಕ್ಸ್ಟ್ ಇಲ್ಲಿ ಬ್ರೇಕ್ಫಾಸ್ಟ್ ಆದಮೇಲೆ ಪಾಪುವಿಗೆ ಎಣ್ಣೆ ಹಚ್ಚಿ ಮಲಗಿಸಿದ್ದೇನೆ. ಅಂದರೆ ಮಲಗಲ್ಲ ಯಾವಾಗಲೂ, ಕೆಲವೊಮ್ಮೆ ಮಲಗ್ತಾಳೆ ಅಷ್ಟೇ, ಇಲ್ಲಾಂದರೆ ಹೀಗೇ ಮಾತಾಡಿಸ್ತಾ ಎಂಟರ್ಟೈನ್ ಮಾಡ್ತಾ ಇರ್ತೇವೆ. ಇವರು ದೀಪ ಎಲ್ಲ ಹಚ್ಚಿದ್ದಾರೆ. ಇಲ್ಲಿ ಟಿ ವಿದು ನೋಡ್ಬೋದು, ಅರ್ಧ ಫಿಟ್ ಆಗಿದೆ, ಅದಕ್ಕೇನೋ ಸ್ಕ್ರೂ ಏನೋ ಬಾಕಿ ಇತ್ತಂತೆ, ಹಾಗಾಗಿ ಹಾಗೇನೆ ಪೆಂಡಿಂಗ್ ಆಗಿದೆ. ಇದನ್ನು ಇವಾಗ ಇನ್ನು ಇವರು ಫಿಟ್ ಮಾಡ್ತಾರೆ. ಇಲ್ಲಿ ಇವಾಗ ಪಾಪುನ ಸ್ನಾನ ಮಾಡಿಸಿ ಎಲ್ಲ ಎಣ್ಣೆ ಹಚ್ಚಿ ಸ್ನಾನ ಮಾಡಿಸಿ ಆಗಿದೆ. ಇವಾಗ ಮಲಗಿದ್ದಾಳೆ. ಇನ್ನು ಇಲ್ಲಿ ಐಟಮ್ ಎಲ್ಲ ಹಾಗೇನೇ ಇದೆ. ಕೆಲವೊಂದು ಅಂದರೆ ಇಲ್ಲೊಂದು ಡ್ರವರ್ ಬರಲಿಕ್ಕಿದೆ, ಅದರಲ್ಲಿ ಕೆಲವೊಂದು ಐಟಮ್ ಇಡಲಿಕ್ಕಿದೆ. ಆಮೇಲೆ ಅವ್ರದ್ದು ಮೊಮೆಂಟೋ ಅಂತೂ ತುಂಬ ಇದೆ, ಅಮ್ಮನ ಮನೆಯಲ್ಲಿದೆ ಕೆಲವೊಂದು, ನಾವು ಬ್ಯಾಂಗ್ಳೂರ್ ಶಿಫ್ಟ್ ಆದಾಗ ಅಲ್ಲಿ ಕಳಿಸಿದ್ವಿ. ಅದರ ಜೊತೆಗೆ ಸ್ವಲ್ಪ ಇಲ್ಲಿದೆ. ಇವಾಗ ಚಿಕನ್ ಸುಕ್ಕ ಮಾಡುವ ಅಂತ ಅದಕ್ಕೆ ಪ್ರಿಪೇರ್ ಮಾಡ್ತಾ ಇದ್ದೇನೆ. ಇವರು ನನಗೆ ತೆಂಗಿನಕಾಯಿ ತುರಿ ತುರಿದು ಕೊಟ್ಟರು, ಅದು ಸ್ವಲ್ಪ ಹೆಲ್ಪ್ ಆಯಿತು ನನಗೆ. ಅದರ ಜೊತೆಗೆ ಇಲ್ಲಿ ಊಟ ಇಟ್ಟಿದ್ದೇನೆ. ಇವಾಗ ಇದಕ್ಕೆ ನಾನು ಮಸಾಲಕ್ಕೆ ಅಂತ ಸ್ವಲ್ಪ ದೊಡ್ಡದಾಗಿ ಕಟ್ ಮಾಡ್ತಾ ಇದ್ದೇನೆ. ಅದರ ಜೊತೆಗೆ ಕೋಳಿ ಬೇಯಲಿ ಬೇಯಲಿಕ್ಕೆ ಬೇಕಂದರೆ ಹಾಕ್ತೀವಲ್ಲ, ಸೊ ಅದಕ್ಕೆ ಸ್ವಲ್ಪ ಚಿಕ್ಕದಾಗಿ ಕಟ್ ಮಾಡ್ತಾ ಇದ್ದೇನೆ ಸಪ್ರೇಟಾಗಿ. ಅಂದರೆ ಮಾಡ್ತಾ ಮಾಡ್ತಾ ಅಂದರೆ ತುಂಬ ಟೈಮ್ ಆಯ್ತಲ್ಲ ಮಾಡದೆ, ಸೊ ಅಂದಾಜಿಗೆ ಹೇಗೋ ಮಾಡ್ತಾ ಇದ್ದೇನೆ. ಮೈಂಡಲ್ಲಿ ಬೇರೇನೂ ಓಡ್ ಓಡ್ತಾ ಇರುತ್ತೆ, ಅಂದರೆ ಪಾಪು ಎದ್ಬಿಟ್ರೆ ಇವಾಗ ಎಲ್ಲ ಅರ್ಧದಲ್ಲಿ ನಿಲ್ಲುತ್ತಲ್ಲ ಕೆಲಸ ಎಲ್ಲ. ಸೊ ಹಾಗಾಗಿ ಸ್ವಲ್ಪ ಗಡಿಬಿಡಿಯಲ್ಲಿ ಮಾಡ್ತಾ ಇದ್ದೇನೆ. ಹೇಗೂ ಚೆನ್ನಾಗಿ ಬಂದರೆ ಆಯಿತು ಅಂತ. ಸೊ ನಾನಂದರೆ ಇಲ್ಲಿ ಫಸ್ಟಿಗೆ ಈರುಳ್ಳಿ, ಬೆಳ್ಳುಳ್ಳಿ ಮತ್ತು ಕರಿಬೇವೇನಿದೆ, ಸೊ ಅದನ್ನು ಒಟ್ಟಿಗೆ ಮೂರನ್ನು ಹಾಕಿ ಚೆನ್ನಾಗಿ ಫ್ರೈ ಮಾಡ್ತೀವಿ. ಯಾಕಂದರೆ ಇದು ಅಮ್ಮ ಹೇಳಿ ಕೊಟ್ಟಿರುವಂಥದ್ದು. ಇದು ಮೂರನ್ನು ಫ್ರೈ ಮಾಡಿ ಸೈಡಿಗೆ ಇಡ್ತೇನೆ. ಇದರಿಂದ ಟೇಸ್ಟ್ ಸ್ವಲ್ಪ ಜಾಸ್ತಿ ಚೆನ್ನಾಗಿ ಬರುತ್ತೆ ಅಂತ ಹೇಳ್ತಾರೆ. ಚೆನ್ನಾಗಿ ಫ್ರೈ ಆಗಬೇಕಿದು. ಅದರ ಜೊತೆಗೆ ನೆಕ್ಸ್ಟ್ ಮಸಾಲಕ್ಕೆ ಏನೆಲ್ಲ ಬೇಕಲ್ಲ, ಸೊ ಅದನ್ನೆಲ್ಲ ಫ್ರೈ ಮಾಡಿ ಇಟ್ಟಿದ್ದೇನೆ. ಶುಂಠಿ ಕೂಡ ಅಷ್ಟೇ, ನಾನು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಲ್ಲ, ಬೆಳ್ಳುಳ್ಳಿ ಅದರಲ್ಲಿ ಹಾಕಿರ್ತೇನಲ್ಲ, ಅದಕ್ಕೆ ಶುಂಠಿ ಹಾಕ್ತೀನಿ ಕಟ್ ಮಾಡಿ. ಅದು ತಿನ್ನಲಿಕ್ಕೆ ಸಿಗುವಾಗ ಚೆನ್ನಾಗಾಗುತ್ತೆ ನನಗೆ. ಇಲ್ಲಿ ಇವರಿಗೆ ಅಂದರೆ ಚಿಕನ್ ತರಲಿಕ್ಕೆ ಹೋಗ್ಲಿಕ್ಕೆ ಆಗಿಲ್ಲ, ಹಾಗಾಗಿ ಸ್ವಲ್ಪ ಲೇಟ್ ಆಯಿತು. ಜಿಯೋ ಫೈಬರ್ನವ್ರು ಬಂದಿದ್ದರು.
ಎಸ್, ಇಲ್ಲಿ ಇವಾಗ ಚಿಕನ್ ತಂದರು ಇವರು. ಇವರೇ ಕ್ಲೀನ್ ಮಾಡೋದು ಯಾವಾಗಲೂ ಚಿಕನ್, ತುಂಬ ಚೆನ್ನಾಗಿ ಕ್ಲೀನ್ ಮಾಡಿ ಕೊಡ್ತಾರೆ, ಬಟ್ ತುಂಬ ಸ್ಲೋ ಮಾಡ್ತಾರೆ. ಹಾಗಾಗಿ ನಾನೇನು ಮಾಡಿದೆ ಅಂದರೆ, ಫಸ್ಟಿಗೆ ಕ್ಲೀನ್ ಮಾಡಿ ಆಗಿತ್ತಲ್ಲ, ಸೊ ಅದನ್ನು ತಗೊಂಡು ಸುಕ್ಕ ಒಂದು ಫಸ್ಟ್ ಮಾಡಿ ಬಿಡುವ ಅಂತ ಅದನ್ನು ರೆಡಿ ಮಾಡ್ತಾಯಿದ್ದೇನೆ. ಯಾಕಂದರೆ ಊಟಕ್ಕೆ ಯಾವುದಾದ್ರೂ ಒಂದು ಬಗೆ ಆದರೂ ಆಗಬೇಕಲ್ಲ. ಗ್ರೇವಿ ಆದರೆ ಅದು ಇಡ್ಲಿ ಮಾಡಿದ್ದಲ್ಲ, ಅದಕ್ಕೋಸ್ಕರ ಅಂತ ಮಾಡಿರುವಂಥದ್ದು. ಇವರಿಗಂದರೆ ಇಡ್ಲಿಗೆ ಚಟ್ನಿ ಎಲ್ಲ ಅಷ್ಟು ಇಷ್ಟ ಆಗಲ್ಲ, ಗ್ರೇವಿ ಅಂದರೆ ಇಷ್ಟ ಆಗುತ್ತೆ. ಸೊ ನಾನು ಹೇಳಿದೆ ಫಸ್ಟು ಸುಕ್ಕ ಬೇಯಲಿಕ್ಕೆ ಇಡ್ತೇನೆ, ಆಮೇಲೆ ಟೈಮ್ ಇದ್ದರೆ ಊಟಕ್ಕೆ ಮುಂಚೆ ಮಾಡಿ ಕೊಡ್ತೇನೆ ಅಂತ. ಎಸ್, ಇವಾಗ ಚಿಕನ್ ಅಂದರೆ ಸ್ವಲ್ಪ ಬೇಯಲಿಕ್ಕೆ ಟೈಮ್ ತಗೊಳ್ಳುತ್ತಲ್ಲ, ಸೊ ಹಾಗಾಗಿ ಫಸ್ಟ್ ಚಿಕ್ಕ ಪಾತ್ರೆಯಲ್ಲಿ ಹಾಕಿದ್ದೆ, ಬೇಯಲಿಕ್ಕೆ ಸ್ವಲ್ಪ ಕಷ್ಟ ಆಗ್ಬೋದು ಅಂತ ವಾಪಸ್ ಇದಕ್ಕೆ ಹಾಕಿ ಬೇಯಿಸ್ತಾ ಇದ್ದೇನೆ. ಹೇಗೆ ಬರುತ್ತೆ ಅಂತ ನನಗೆ ನಿಜವಾಗ್ಲೂ ಗೊತ್ತಿಲ್ಲ, ಯಾಕಂದರೆ ಮಾಡೋದೇ ಸ್ವಲ್ಪ ಟೈಮ್ ಆಯ್ತಲ್ಲ. ಇಲ್ಲಾಂದರೆ ವಾರಕ್ಕೊಮ್ಮೆ ಆದರೂ ಮಾಡ್ತಾಯಿದ್ದೆ. ಅಮ್ಮನ ಮನೆಯಲ್ಲೆಲ್ಲ ಅಡುಗೆ ಎಲ್ಲ ಮಾಡ್ತಾ ಇರಲಿಲ್ಲ, ಫುಲ್ ರೆಸ್ಟಲ್ಲಿದ್ದೆ. ಸೊ ಇವಾಗ ಒಂದೊಂದೇ ಸ್ಟಾರ್ಟ್ ಮಾಡ್ತಾಯಿದ್ದೇನೆ. ಎಸ್, ಇವಾಗ ಬೇಗ ಬೇಗ ಮಾಡಬೇಕು, ಯಾಕಂದರೆ ಇಲ್ಲಿ ಪಾಪು ಮಲಗಿದ್ದಾಳೆ. ಮಿಡ್ಲಲ್ಲಿ ಎದ್ದೇಳುವಾಗ ಇವರೊಮ್ಮೆ ಹೋಗಿ ಸಮಾಧಾನ ಮಾಡಿ ಮಲಗಿಸಿದ್ರು. ಯಾಕಂದರೆ ಅವಳು ಏಳುವ ಮುಂಚೆ ಊಟ ಮಾಡಬೇಕು, ಹಸಿವಾಗ್ತಾ ಇರುತ್ತೆ. ಬೆಳಗ್ಗೆ ಬ್ರೇಕ್ಫಾಸ್ಟ್ ಮಾಡಿದ ಮೇಲೆ ಏನು ತಿಂದಿರಲ್ಲ, ಹಾಗಾಗಿ. ಅದರ ಜೊತೆಗೆ ಇವಾಗ ನೋಡ್ಬೋದು ಸುಕ್ಕ ರೆಡಿಯಾಗಿದೆ ಫೈನಲಿ. ಇಲ್ಲಿ ಕೊತ್ತಂಬರಿ ಸೊಪ್ಪು ಕಟ್ ಮಾಡಿ ಹಾಕ್ತಾ ಇದ್ದೇನೆ, ಬಟ್ ಯಾವುದು ಶೇಪ್ ಕರೆಕ್ಟ್ ಅಂತ ಇಲ್ಲ, ಅವಸರದಲ್ಲೆಲ್ಲ ಹಾಕ್ತಾ ಇದ್ದೇನೆ. ಪರವಾಗಿಲ್ಲ, ನಮಗೆ ಎಲ್ಲ ನಡೆಯುತ್ತೆ ಅಂತ. ಫೈನಲಿ ಟೇಸ್ಟ್ ಚೆನ್ನಾಗಿ ಬಂದರೆ ಆಯಿತು. ಬನ್ನಿ ಇವಾಗ ಊಟ ಮಾಡುವ, ಇವ್ರ ಹತ್ರ ಕೇಳುವ.
It's finally two forty five ಆಯಿತು. ಇವತ್ತು ಸ್ವಲ್ಪ ಎಲ್ಲ ಲೇಟ್ ಆಯ್ತು. ಅಂದರೆ ಜಿಯೋ ಫೈಬರ್ ಫೈಬರ್
ಫೈವ್ ಫೈವ್ ಫೋರ್
ಜಿಯೋ ಫೈಬರ್ನವ್ರು ಬಂದಿದ್ರು, ಹಾಗಾಗಿ ಇವರು ಚಿಕನ್ ತಂದು ಕೊಡೋದು ಲೇಟ್ ಆಯಿತು. ಹಾಗೆ ಅದರ ಜೊತೆಗೆ ಸೆಕೆ ಅಂದರೆ ಅಯ್ಯೋ ದೇವರೇ, ಸುಸ್ತು ಫುಲ್. ಸುಕ್ಕ ತುಂಬ ಟೈಮ್ ಆಯಿತು, ಒಂದು ತ್ರೀ ಮಂತ್ ಆಯ್ತು ಅಂತ. ನಾನು ತ್ರೀ ಮಂತ್ ಡೆಲಿವರಿ ಆದಮೇಲೆ ಫಸ್ಟ್ ಟೈಮ್ ಮಾಡೋದು. ಅದಕ್ಕಿಂತ ಮುಂಚೆ ಕೂಡ ಲಾಸ್ಟಿಗೆಲ್ಲ ನಾನು ಚಿಕನ್ ಎಲ್ಲ ಮಾಡ್ತಾ ಇರಲಿಲ್ಲ. ಹಾಗಾಗಿ ಇವತ್ತು ಹೇಗಾಗಿದೆ ಅಂತ ಗೊತ್ತಿಲ್ಲ ನನಗೆ, ಒಂದು ಅವಸರದಲ್ಲಿ ಮಾಡಿದೆ.
ಸುಕ್ಕ ಸೂಪರ್.
ನಾನು ಸ್ವಲ್ಪ ಅದರದ್ದು ಪುಳಿ ಮುಂಚಿ ಥರ ಸ್ವಲ್ಪ ತೆಗೆದಿಟ್ಟೆ, ಸ್ವಲ್ಪ ಅಂದರೆ ಖಾರ ತಿನ್ನಲ್ಲ.
ಪಾಪು ಮಲಗಿದೆ.
ಪಾಪು ಮಲಗಿದ್ದಾಳೆ ಇವಾಗ, ಮಿಡ್ಲಲ್ಲಿ ಒಮ್ಮೆ ಇದ್ಲು, ಆಮೇಲೆ ಫೀಡ್ ಮಾಡಿ ಮಲಗಿಸಿ ಬಂದರು.
ನಾನು ಫೀಡ್ ಮಾಡಿ ಮಲಗಿಸಿದ್ದಲ್ಲ.
ನಾನು ಫೀಡ್ ಮಾಡಿದೆ, ಅವ್ರು ಮಲಗಿಸಿದ್ರು. ಹಾಗೆ ಇವಾಗ ಊಟ ಮಾಡಬೇಕು, ಊಟ ಮಾಡಿ ಆಮೇಲೆ ಸಿಗ್ತೀವಿ. ಇನ್ನೂ ತುಂಬ ಕೆಲಸ ಇದೆ, ಮತ್ತು ಟೈಮ್ ಸಾಕಾಗ್ತಿಲ್ಲ.
ಹಾಂ ಎಸ್, ಇಲ್ಲಿ ಇವಾಗ ಸಂಜೆ ಆಗ್ತಾ ಬಂದಿದೆ. ಅಂದರೆ ಇವರು ಮಲ್ಕೊಂಡಿದ್ದಾರೆ, ಪಾಪುನು ಮಲ್ಕೊಂಡಿದ್ದಾಳೆ. ಇವರಂದರೆ ಮನೇಲಿದ್ದಾಗೆಲ್ಲ ಅಷ್ಟು ಮಲ್ಕೊಳ್ಳಲ್ಲ, ಬಟ್ ಇವಾಗ ಸೆಕೆಗೆ ಏನೋ ಗೊತ್ತಿಲ್ಲ, ತುಂಬ ಸುಸ್ತಾಗುತ್ತೆ ಅವರಿಗೂ. ಹಾಗಾಗಿ ಮಲ್ಕೊಳ್ಳಿ ಅಂತ ಬಿಟ್ಟಿದ್ದೆ. ಇವಾಗ ಎದ್ದು ನನಗೂ ಒಂದು ಕಾಫಿ ಮಾಡಿ ಕೊಡಿ ಅಂತ ಹೇಳಿದೆ. ಯಾಕಂದರೆ ನನಗೆ ಆ ಥರ ಇಷ್ಟ, ಏನಾದರೂ ಚಿಕ್ಕ ಪುಟ್ಟದ ಅವರ ಕೈಯಿಂದ ಮಾಡಿಸ್ಕೊಂಡ್ರೆ. ಅಂದರೆ ಆಮ್ಲೆಟ್ ಮಾಡ್ತಾರೆ ಅವರು, ಆಮ್ಲೆಟಲ್ಲಿ ಒಂದು ಎಕ್ಸ್ಪರ್ಟ್ ಅಂತಲೇ ಹೇಳ್ಬೋದು. ಅದರ ಜೊತೆಗೆ ಒಂದು ಕಾಫಿ ಇವಾಗ, ಅಂದರೆ ನಾನು ಕಾಫಿ ಮುಂಚೆ ಕುಡಿತಾ ಇರಲಿಲ್ಲ, ಇವಾಗ ಕುಡಿಲಿಕ್ಕೆ ಸ್ಟಾರ್ಟ್ ಮಾಡಿದ್ದೇನೆ. ಇವಾಗ ಅಂದರೆ ನಾವು ಡಿ ಮಾರ್ಟಿಗೆ ಹೊರಟಿದ್ದೇವೆ. ಯಾಕಂದರೆ ತುಂಬ ಗ್ರಾಸರಿ ಎಲ್ಲ ಏನಿಲ್ಲ, ಎಲ್ಲನೂ ಖಾಲಿಯಾಗಿದೆ. ಹಾಗಾಗಿ ಹೋಗುವ ಅಂತ ಇಬ್ಬರು ಒಟ್ಟಿಗೆ ಹೊರಟಿದ್ದೇವೆ. ಸ್ವಲ್ಪ ಬೇಗ ಹೋಗುವ ಅಂತ ಪ್ಲ್ಯಾನ್ ಮಾಡಿಕೊಂಡಿದ್ದೆ ನಾನು, ಬಟ್ ಆಗಲಿಲ್ಲ. ಯಾಕಂದರೆ ಪಾಪು ಎದ್ಮೇಲೆ ಅವಳು ಫೀಡ್ ಮಾಡಿಸಿ ಸಮಾಧಾನ ಮಾಡಿಸಿ, ಅದು ಹೇಗೂ ಎಷ್ಟು ಪ್ಲ್ಯಾನ್ ಮಾಡಿದರೂ ಸ್ವಲ್ಪ ಆಚೆ ಈಚೆ ಆಗುತ್ತೆ. ಫೈನಲಿ ಹೋಗ್ತಾ ಇದ್ದೇವೆ. ಅಂದರೆ ಇಬ್ಬರು ಹೋಗಲೇಬೇಕಾಗುತ್ತೆ. ನನ್ನ ಅಂದರೆ ತುಂಬ ಐಟಮ್ ಬೇಕಲ್ಲ, ಇವರಿಗೆ ಸ್ವಲ್ಪ ಗೊತ್ತಾಗಲ್ಲ ಪ್ರತಿಯೊಂದಕ್ಕೂ, ಇಲ್ಲಾಂದರೆ ಕಾಲ್ ಮಾಡಿ ಕೇಳ್ತಾರೆ ಅಥವಾ ಅವ್ರಿಗೆ ಗೊತ್ತಾಗಲ್ಲ ಅಂತ ಇಬ್ಬರು ಒಟ್ಟಿಗೆ ಹೋಗಿ ತರುವ ಅಂತ ಹೋಗ್ತಾ ಇದ್ದೀವಿ. ನೋಡ್ಬೇಕು ಇವಾಗ ಎಷ್ಟೊತ್ತಾಗುತ್ತೆ ಅಂತ. ಪಾಪು ಇವಾಗ ಒಂದು ಸಲ ಫೀಡ್ ಮಾಡಿದ ಮೇಲೆ ಒಂದು ಒಂದೂವರೆ ಗಂಟೆ ಆ ಥರ ಎಲ್ಲ ಸುಮ್ಮನೆ ಇರ್ತಾಳೆ, ಹೇಳಲಿಕ್ಕಾಗಲ್ಲ. ಬಟ್ ಪರವಾಗಿಲ್ಲ, ಕಾರ್ ಇರುತ್ತಲ್ಲ ಅಂತ ಹೋಗ್ತಾ ಇದ್ದೀವಿ. ಬಟ್ ಇನ್ನೊಂದೇನೆಂದರೆ ಅವಳು ಹೊರಗಡೆ ಹೋದಾಗ ಆಲ್ಮೋಸ್ಟ್ ನಿದ್ದೆಯಲ್ಲಿ ಇರ್ತಾಳೆ ಅಥವಾ ಆರಾಮಾಗಿರ್ತಾಳೆ. ಸೊ ಆ ಧೈರ್ಯದಿಂದ ಹೋಗ್ತಾ ಇದ್ದೇನೆ ಇವ್ರ ಜೊತೆ. ಬಟ್ ಹೋದಾಗನೂ ಅಷ್ಟೇ, ಅಲ್ಲಿ ನನಗೆ ವೀಡಿಯೋ ಮಾಡುವಷ್ಟು ಇದಿರಲಿಲ್ಲ. ಯಾಕಂದರೆ ಬೇಗ ಒಮ್ಮೆ ಮುಗಿಸಿ ಹೋಗುವಂತ, ಪಾಪುನ ಹಿಡ್ಕೊಂಡು ಹೋಗಬೇಕಲ್ಲ, ಸ್ವಲ್ಪ ಕೈಯೆಲ್ಲ ಸುಸ್ತಾಗ್ತಾ ಇರುತ್ತೆ. ಹಾಗಾಗಿ ಬೇಗ ಬೇಗ ಶಾಪಿಂಗ್ ಮಾಡುವ ಅಂತ ಹೋಗ್ತಾ ಇದ್ದೇವೆ. ಎಸ್, ಇವಾಗ ಫೈನಲಿ ಶಾಪಿಂಗ್ ಎಲ್ಲ ಮುಗಿಸ್ಕೊಂಡು ಬಂದ್ವಿ.
Yes, good morning. ನಿನ್ನೆ ವ್ಲಾಗನ್ನು ಕಂಟಿನ್ಯೂ ಮಾಡ್ತಾ ಇದ್ದೇವೆ. ಇವತ್ತು ಪಾಪು ಇದ್ದು ಟೂ ಆ್ಯಂಡ್ ಹಾಫ್ ಮಂತ್ ಇದು vaccination. Two and half month ಅಂದರೆ ಇದು ಲೆವೆಂತ್ ಟೆಂತ್ ವೀಕಲ್ಲಿ ಕೊಡಬೇಕು, ಬಟ್ ಇವಳದು ಲೆವೆಂತ್ ವೀಕ್. ಅಂದರೆ ಫಸ್ಟ್ ಇದು vaccination ಫೈವ್ ಡೇಸ್ ಲೇಟ್ ಆಗಿತ್ತು. ಹಾಗಾಗಿ ಆ vaccination ಆಗಿ ಒನ್ ಮಂತ್ ಕಂಪ್ಲೀಟ್ ಆದಮೇಲೆ ಈ vaccination ಕೊಡಬೇಕಲ್ಲ, ಹಾಗಾಗಿ ಇವಾಗ ಅಂದರೆ ನಾವು ಮಂಗಳೂರಲ್ಲಿದ್ದೇವಲ್ಲ, ಹಾಗಾಗಿ ಫಾದರ್ ಮೂಲದಲ್ಲಿ ಇದೆ ಅಂತ ಹೇಳಿದರು. ಅಂದರೆ ಫ್ರೀ ವ್ಯಾಕ್ಸಿನೇಷನ್ನೇ ಫಾದರ್ ಮೂಲದಲ್ಲಿದೆ ಅಂತ ಒಬ್ಬರು ಹೇಳಿದರು, ಹಾಗಾಗಿ ಹೋಗ್ತಾ ಇದ್ದೇವೆ. ಫಸ್ಟಿದ್ದು ನಾವು ಅಲ್ಲಿ ಅಂದರೆ ಏನು
ಅದು ಊರಲ್ಲಿ, ಬೆಂಜನ್ ಪದವಲ್ಲಿ
ಊರಲ್ಲಿ ಆರೋಗ್ಯ ಕೇಂದ್ರ ಇರುತ್ತಲ್ಲ, ಅಲ್ಲಿ ಕೊಟ್ಟಿದ್ವಿ. ಸೊ ಇವತ್ತಿದ್ದು ಇಲ್ಲಿ ಕೊಡುವ ಅಂತ. ನಮಗೆ
ಫಾದರ್ ಮುಲ್ಲರ್.
ಸ್ಟಾರ್ಟಿಂಗ್ ಒಮ್ಮೆ ನಾವು ಪೇನ್ಲೆಸ್ ಹೋಗುವ ಅಂತ ಅಂದ್ಕೊಂಡ್ವಿ, ಬಟ್ ಡಾಕ್ಟರ್ ಹತ್ರ ಎಲ್ಲ ಕೇಳಿದ್ವಿ ಅದರ ಬಗ್ಗೆ. ಸೊ ಅವರು ಅಂದರೆ ಪೇಯ್ನ್ ಇದ್ದದ್ದು ಕೊಟ್ಟರೆ ಬೆಸ್ಟ್ ಅಂತ ಹೇಳಿದರು. ಮತ್ತು ಲಾಸ್ಟ್ ಲಾಸ್ಟ್ ಫಸ್ಟ್ ವ್ಯಾಕ್ಸಿನೇಷನಲ್ಲಿ ಇವರು ಮಧ್ಯಾಹ್ನ ಬಂದು ಒಮ್ಮೆ ಜೋರು ಅಳ್ತಾ ಇದ್ಲು. ಆವಾಗ ಹೇಳಿದ್ದೆ ನಾನಿಲ್ಲ, ನೆಕ್ಸ್ಟ್ ಇದು ನನಗೆ ಪೇನ್ಲೆಸ್ಸೇ ಬೇಕು ಅಂತ. ಬಟ್ ಆಮೇಲೆ ನಾರ್ಮಲ್ ಇದ್ಲು ಪಾಪ. ಜ್ವರ ಎಲ್ಲ ಬಂದಿತ್ತು, ಬಟ್ ಅದು ಬಂದರೆ ಒಳ್ಳೇದು ಅಂತ ಹೇಳ್ತಾರೆ, ಅಂದರೆ ರಿಯಾಕ್ಟ್ ಆದರೆ. ಸೊ
ಆಗ ಡಾಕ್ಟ್ರು ಕೂಡ ಅದೇ ಸಜೆಸ್ಟ್ ಮಾಡಿದ್ರು, ನಾವು ಫಸ್ಟಿಗೆ ಪೇಯ್ನ್ ಇದ್ದದೇ ಕೊಡುದು ಅಂತ. ಅದಕ್ಕೋಸ್ಕರ
ಹೇಗೂ ಗೌರ್ಮೆಂಟಿಂದ ಫ್ರೀಯಲ್ಲಿ ಸಿಗುತ್ತಲ್ಲ, ಸುಮ್ಮನೆ ಯಾಕೆ ಅಂತ. ಆಮೇಲೆ ಅದರ ಬಗ್ಗೆ ನಾವು ಅಂದರೆ ಡಿಫ್ರೆನ್ಸ್ ಕೂಡ ಕೇಳಿದ್ವಿ. ಸೊ ಅವರು ಏನೋ ಅಂದರೆ
ತೊಂದರೆ ಇಲ್ಲ, ಅಂದರೆ ಕರೆಕ್ಟಾಗಿ ಎಕ್ಸ್ಪ್ಲೈನ್ ಮಾಡಿದರು ನಮ್ಮ ಡಾಕ್ಟ್ರು ಕೂಡ.
ತೊಂದರೆ ಇಲ್ಲ ಅಂತ.
ಅದೇ ಅದು ಯಾಕೆ, ಅದರ ಡಿಫ್ರೆನ್ಸ್ ಏನು ಎಲ್ಲ ಕರೆಕ್ಟಾಗಿ ಎಕ್ಸ್ಪ್ಲೈನ್ ಮಾಡಿದರು. ಹಾಗಾಗಿ ಮ್ಯಾನೇಜೇಬಲ್
ಇವಾಗ ಸೆಕೆಂಡ್ ಮಂತ್ ಇದು vaccination. ನನಗೆ ಇದು vaccination ಎಲ್ಲ ಯಾವಾಗ ಮುಗಿಯುತ್ತೆ ಅಂತ ಆಗಿದೆ, ಯಾಕಂದರೆ vaccination ಹೋಗುವ ಮುಂಚೆಯಿಂದ ನನಗೆ ಟೆನ್ಷನ್ ಸ್ಟಾರ್ಟ್ ಆಗುತ್ತೆ. ಫಸ್ಟ್ ಡಾಕ್ಟ್ರಿಂದ. ಹಾಗಾಗಿ vaccination ಅವಳಿಗಾದರೂ ಟೆನ್ಷನ್ ನನಗಿರುತ್ತೆ. ನನಗಂದರೆ ಇನ್ನೂ ಎಷ್ಟು vaccination ಇದೆ, ಅಂದರೆ ಯಾವಾಗೊಮ್ಮೆ ಮುಗಿಯುತ್ತೆ ಅದೆಲ್ಲ ಅಂತ ಅನಿಸುತ್ತೆ. ಅಂದರೆ ಒಮ್ಮೆ ಅಳ್ತಾಳೆ, ಮತ್ತೆ ಸಮಾಧಾನ ಆಗ್ತಾಳೆ, ಆದರೂ ಅದು ಅದನ್ನು ನೆನೆಸ್ಕೊಳ್ಳೋ ನನಗಂತಲ್ಲ, ಪ್ರತಿ ತಾಯಂದಿರಿಗೂ ಇದು ಫೀಲ್ ಆಗೇ ಆಗುತ್ತೆ. ಹಾಗೆ ಸೊ ನನಗಂತೂ ಲಾಸ್ಟ್ ಟೈಮು ಇವರು ಹಿಡ್ ಹಿಡ್ಕೊಂಡಿದ್ರು, ಯಾಕಂದರೆ ನನಗೆ ಅವಳು ಅಳುವಾಗ ಆಗಲ್ಲ ಅಂತ.
ಆಗ್ಬೋದು.
ಬಟ್ ಸಿಸ್ಟರ್ ಮತ್ತೆ ನನಗೆ ಇಟ್ಕೊಳ್ಳಿ ಅಂತ ಹೇಳಿದ್ರು. ಅಂದರೆ ಈ ಪೊಸಿಷನಲ್ಲಿ, ಅಂದರೆ ಫೀಡ್ ಮಾಡ್ತೀವಲ್ಲ ಆ ಪೊಸಿಷನಲ್ಲಿ ಇಟ್ಕೊಳ್ಬೇಕು, ಆವಾಗ ಸ್ವಲ್ಪ ಅವರಿಗೆ ಕಂಫರ್ಟೇಬಲ್ ಆಗುತ್ತೆ ಅಂತ ಮತ್ತೆ ನಾನೇ ಇಟ್ಕೊಂಡಿದ್ದೆ. ಇದು ಸೆಕೆಂಡ್ ಟೈ ಸೆಕೆಂಡ್ ಟೈಮ್ ಆದರೂ ಕೂಡ ನನಗೆ ಫುಲ್ ಟೆನ್ಷನ್ ಆಗ್ತಿದೆ.
ಸೆಕೆಂಡ್ ಟೈಮ್ ಕೂಡ ಹೌದು, ಸೆಕೆಂಡ್ ಟೈಮ್ ಕೂಡ ಹೌದು.
ಹಾಗಾಗಿ ಇವಾಗ ನೋಡ್ಬೇಕಂದ್ರೆ ಲಾಸ್ಟ್ ಟೈಮ್ ಮೂರಿತ್ತು, ಇವತ್ತು ಒಂದೇ ಅನಿಸುತ್ತೆ ಕಾಲಿಗೆ. ಬಟ್ ಯಾರೋ ಹೇಳಿದರು ಈ ಇವತ್ತಿದು ತುಂಬ ನೋವಿರುತ್ತೆ, ಫಸ್ಟ್ ಇದು ಅಷ್ಟು ಇರಲ್ಲ ಅಂತ. ಫಸ್ಟ್ ಟೈಮ್ ನನಗೆ ಫಸ್ಟ್ ಇದು ಮೂರು ಇರುತ್ತಲ್ಲ, ಅದು ಟೆನ್ಷನ್ ಇತ್ತು. ಆಮೇಲೆ ಸ್ವಲ್ಪ ರಿಲೀಫ್ ಆದೆ, ಅಂದರೆ ಅವಳು ಸ್ವಲ್ಪ ಮತ್ತೆ ಮತ್ತೆ ಆರಾಮ ಇದ್ಲಲ್ಲ. ಇವತ್ತಿದು ಹೇಗಿದೆ ಏನು ಅಂತ ಗೊತ್ತಿಲ್ಲ. ಇದು ಕೂಡ ಅಷ್ಟೇ, ನಾವು ಅಂದರೆ ಬೆಳಗ್ಗೆ ಅಂದರೆ ನಾಳೆಯಿಂದ ಇವರಿಲ್ಲ, ಫೈವ್ ಡೇಸ್ ಇರಲ್ಲ, ಹಾಗಾಗಿ ಅದು ವಾಪಸ್ ಲೇಟ್ ಆಗುತ್ತಲ್ಲ. ಸೊ vaccination, ಪೋಲಿಯೋ ಆ ಥರದ್ದೆಲ್ಲ ಬೇಗ ಬೆಳಗ್ಗೆ ಬೇಗ ಹಾಕಿಸಿದ್ರೆ ಒಳ್ಳೇದು ಅಂತ ಹೇಳ್ತಾರೆ. ಅದು ಬೇರೆ ಇವಾಗ ಸೆಕೆ ಅಲ್ಲ, ಸೆಕೆಗೆಲ್ಲ ತುಂಬ ಕಷ್ಟ. ಆದರೆ ಪಾಪು ಎದ್ದೇಳುವಾಗ ಸ್ವಲ್ಪ ಲೇಟ್ ಆಯಿತು, ಅವಳು ನಿದ್ದೆಯಿಂದ ಎಬ್ಬಿಸೋದು ಬೇಡ ಅಂತ. ಸೊ ಹೊರಡುವಾಗ ಇವಾಗ ಒಂದು ಹನ್ನೊಂದುವರೆ ಆಗ್ತಾ ಬಂತು. ಇವಾಗ ವಾಪಸ್ ಮಲಗಿದ್ದಾಳೆ ಕಾರಲ್ಲಿ ಬಂದು.
ಕಾರಲ್ಲಿ ಬಂದ ಕೂಡಲೇ ಮಲಗ್ತಾಳೆ, ಸ್ವಲ್ಪ ಕೂಲ್ ಇರ್ತದಲ್ಲ ಹಾಗೆ.
ಹಾಗೆ ಆಮೇಲೆ ಸ್ನಾನ ಮಾಡಿದ್ಮೇಲೆ ಟೂ ಟೂ ಅವರ್ಸ್ ಎಲ್ಲ ಮಲಗ್ತಾಳೆ. ಇವಾಗ ನೋಡಬೇಕು ಅಲ್ಲಿ ಹೋಗಿ ಏನೆಲ್ಲ ಪ್ರೊಸೀಜರ್ ಇದೆ, ಅಂದರೆ ಇದು ಆರೋಗ್ಯ ಕೇಂದ್ರ ಅಲ್ಲ, ಹಾಸ್ಪಿಟಲ್ ಅಲ್ಲ, ಹಾಗೆ ಗೊತ್ತಿಲ್ಲ. ಅಲ್ಲಿ ಹೋಗಿ ಮಧ್ಯಾಹ್ನ ನಂತರ ಕೂಡ ಇರ್ತಾರೆ ಅಂತ ಹೇಳಿದರು, ಬಟ್ ಬೇಗನೆ ಹೋಗುವ ಅಂತ ಹೋಗ್ತಾ ಇದ್ದಾರೆ. ಸೊ ನಾವಲ್ಲಿ ಹೋಗಿ ಏನೆಲ್ಲ ಇರುತ್ತೆ ಎಲ್ಲ ಹೇಳ್ತೀವಿ, ಯಾಕಂದರೆ ಅಲ್ಲಿರುವುದು ತುಂಬ ಜನರಿಗೆ ಗೊತ್ತಿಲ್ಲ ಅನಿಸುತ್ತೆ, ಅಂದರೆ ಫಾದರ್ ಮುಲ್ಲದಲ್ಲೂ ಫ್ರೀ vaccination ಸಿಗುತ್ತೆ ಅಂತ. ಇನ್ ಕೇಸ್ ಯಾರಿಗಾದರೂ ಸಿಟಿಯಲ್ಲಿರುವವರಿಗೆ ಹೆಲ್ಪ್ ಆಗ್ಬೋದು. ಸೊ ನಾವಲ್ಲಿ ಹೋಗಿ ನಿಮಗೆ ಮತ್ತೆ ಅಪ್ಡೇಟ್ ಕೊಡ್ತೀವಿ ಏನೆಲ್ಲ ಆಯಿತು ಅಂತ. ಅಲ್ಲಿ ಸಿಗೋಣ.
ಎಸ್, ಇಲ್ಲಿ ಬಂದ್ವಿ, ನೋಡ್ಬೋದು. ಇಲ್ಲಿ ಅಂದರೆ ರಿಸೆಪ್ಷನಲ್ಲಿ ಏನು ಹೆಸರೆಲ್ಲ ಎಂಟರ್ ಮಾಡಿ ಮಾಡಿಸ್ಕೊಂಡು ಹೋಗಬೇಕು ಅಂತ ಹೇಳಿದರು. ಸೊ ಅಲ್ಲೆಲ್ಲ ಕೇಳ್ಕೊಂಡು ಮೇಲೆ ಬಂದೆ. ಇಲ್ಲಿ ಫಸ್ಟಿಗೆ ಈ ಡ್ಯೂಟಿ ಡಾಕ್ಟರ್ಸ್ ಥರ ಇರ್ತಾರಲ್ಲ, ಅವರೆಲ್ಲ ವೆಯ್ಟ್ ಎಲ್ಲ ಚೆಕ್ ಮಾಡಿದರು, ವೆಯ್ಟ್ ಹೈಟ್ ಎಲ್ಲ. ಆಮೇಲೆ ನೆಕ್ಸ್ಟ್ vaccination ಕೊಡಲಿಕ್ಕೆ ಅಂತ ಇಲ್ಲಿ ಬಂದು ಕೂತಿದ್ದೇವೆ. ಅಂದರೆ ಒಳಗಡೆ ಒಬ್ಬರು ಇದ್ದಾರೆ. ಸೊ ಇಲ್ಲಿ ಪಾಪು ಜೊತೆ ಮಾತಾಡಿಸ್ತಾ ಇದ್ದಾರೆ, ಅವಳು ಕೂಡ ರೆಸ್ಪಾನ್ಸ್ ಮಾಡ್ತಾ ಇದ್ದಾಳೆ. ಸೊ ನನಗಂತೂ ಇಲ್ಲಿ ಭಯ ಭಯ ಆಗ್ತಾಯಿದೆ, ಅಂದರೆ ಪಾಪ ಅಳ್ತಾಳಲ್ಲ, ಸೊ ಅದನ್ನು ನೋಡಲಿಕ್ಕಾಗಲ್ಲ. ಸೊ ಒಳಗಡೆ ವಿಡಿಯೋ ಅಂದರೆ ಒಂದು ಸಿಸ್ಟರು ತೆಗಿಬೋದು ಅಂತ ಹೇಳಿದರು, ಇನ್ನೊಬ್ಬರು ಇಂಜೆಕ್ಷನ್ ಕೊಡುವ ಸಿಸ್ಟರ್ ಇಲ್ಲ ಅಂತ ಹೇಳಿದರು. ಸೊ ಹಾಗಾಗಿ ಜಸ್ಟ್ ಇಷ್ಟೇ ಕ್ಲಿಪ್ಸ್ ಇರೋದು, ನೋಡ್ಬೋದು. ಇವತ್ತು ಒಂದೇ ಇಂಜೆಕ್ಷನ್ ಇತ್ತು, ಹಾಗಾಗಿ ಕೊಟ್ಕೊಂಡು ಮನೆಗೆ ಬಂದ್ವಿ. ಮನೆಗೆ ಬಂದಮೇಲೆ ಫಸ್ಟಿಗೆ ಸಿರಪ್ ಎಲ್ಲ ಫೀಡ್ ಮಾಡಿಸಿದೆ. ಆಮೇಲೆ ಸಿರಪ್ ಹಾಕಿ ಇವಾಗ ಮಲಗಿಸುವ ಅಂತ ಹೋದ್ರು ಇವರು. ಅಂದರೆ ನಿದ್ದೆಯಲ್ಲಿದ್ದರೆ ಪೇಯ್ನ್ ಎಲ್ಲ ಅಷ್ಟು ಗೊತ್ತಾಗಲ್ಲಲ್ಲ, ಬಟ್ ಅವಳ ಅವಳನ್ನು ಮಲಗಿಸ್ಲಿಕ್ಕೆ ಹೋಗಿ ಇವರೇ ಮಲ್ಕೊಂಡ್ರು. ಯಾಕಂದರೆ ಬಿಸಿಲಿಗೆ ಹೋಗಿ ಬಂದು ಇವರಿಗೂ ಪಾಪ ಸುಸ್ತಾಗಿತ್ತು. ಸೊ ಇವರು ಅವಳು ಅವಳಷ್ಟಕ್ಕಿದ್ಲು. ಸೊ ನನಗೂ ಸ್ವಲ್ಪ ಸಮಾಧಾನ ಆಯಿತು. ಅಂದರೆ ಐಸ್ ಕೋಲ್ಡ್ ವಾಟರ್ ಕೂಡ ಇಡ್ಲಿಕ್ಕೆ ಹೇಳಿದರು. ಒಂದು ಐಸ್ ಕ್ಯೂಬನ್ನು ಬಟ್ಟೆಯಲ್ಲಿ ಸುತ್ತಿ ಆ ಥರ ಇಡ್ಬೋದು, ಅಥವಾ ಕೋಲ್ಡ್ ವಾಟರನ್ನು ಇಡ್ಬೋದು. ಲಾಸ್ಟ್ ಟೈಮ್ ಕೂಡ ಅದೇ ಟ್ರೈ ಮಾಡಿದ್ವಿ. ಸೊ ಇವಾಗ ಆರಾಮಾಗಿದ್ದಾಳೆ, ಹಾಗಾಗಿ ನನಗೂ ಸ್ವಲ್ಪ ಸಮಾಧಾನ ಆಯಿತು. ಇವಾಗ ವಾಪಸ್ ನಾನು ಇಡ್ತಾ ಇದ್ದೇನೆ, ಯಾಕಂದರೆ ಅದು ಗಟ್ಟಿ ಥರ ಲಾಸ್ಟ್ ಟೈಮ್ ಇದ್ದ ಅವಳದು ಸ್ವಲ್ಪ ಗಟ್ಟಿ ಥರ ಆಗಿತ್ತು, ಅದು ಆಗುತ್ತೆ ಅಂತ ಹೇಳಿದರು ಡಾಕ್ಟರ್ಗೆ ಕೇಳಿದಾಗ. ಮತ್ತು ಅದು ಎಣ್ಣೆ ಹಚ್ಚಿ ಹಚ್ತಾ ಹಚ್ತಾ ಮತ್ತೆ ಹೋಗುತ್ತೆ ಅಂತಲೂ ಹೇಳಿದರು. ಸೊ ಹಾಗಾಗಿ ಈ ಸಲ ಕೂಡ ಇದೇ ರೀತಿ ಮಾಡ್ತಾ ಇದ್ದೇನೆ, ಬೇರೆ ಏನೂ ಮಾಡಿಲ್ಲ ನಾವು ಲಾಸ್ಟ್ ಟೈಮ್ ಕೂಡ. ಸೊ ಇವಾಗ ಹೇಗಾದರೂ ಮಲಗಿಸ್ಬೇಕು ಇವಳನ್ನು, ಯಾಕಂದರೆ ಸ್ವಲ್ಪ ನಿದ್ದೆಯಲ್ಲಿ ಇದ್ದರೆ ಪೇಯ್ನ್ ಎಲ್ಲ ಅಷ್ಟು ಗೊತ್ತಾಗಲ್ಲ ಅಂತ ಹೇಳ್ತಾರೆ. ಬಟ್ ಕಾಲೆಲ್ಲ ಅಲ್ಗಾಡಿಸ್ತಾ ಇದ್ಲು, ಅಷ್ಟೇನು ಇದು ಮಾಡಿಲ್ಲ. ಆಮೇಲೆ ಇವರು ಸ್ವಲ್ಪ ನಿದ್ದೆ ಆಗಿ ನಿದ್ದೆ ಮಾಡಿದರು. ನಾನು ಮಲ್ಕೊಂಡಿದ್ದೆ ಆ ಟೈಮಲ್ಲಿ ಜೋರಾಗಿ ಅಳಲಿಕ್ಕೆ ಸ್ಟಾರ್ಟ್ ಮಾಡಿ ಮಾಡಿದರು. ಸೊ ಇವ್ ಇವ್ರು ಬಂದು ಇವಾಗ ಈ ಥರ ಮಾಡಿಸಿ ಮಲಗಿಸ್ತಾರೆ. ಅವರು ಎಷ್ಟೊತ್ತಾದರೂ ಅಷ್ಟೇ, ಅಂದರೆ ಬಿಡಲ್ಲ ಅವರು. ಅವಳಷ್ಟಕ್ಕೆ ಇದ್ದರೆ ಈ ಥರ ಕಿರಿಕಿರಿ ಮಾಡಿದ್ರೆಲ್ಲ ಈ ಥರ ಮಾಡಿಸಿ, ಇವ್ರ ಮನೇಲಿದ್ದರೆ ಅದೇ ಥರ ಮಾಡ್ತಾರೆ. ಸೊ ಫೈನಲಿ ಇವಾಗ ಮಲ್ಕೊಂಡ್ಳು. ಇದು ಗೊತ್ತಿರ್ಬೋದು, ಕೈಯಲ್ಲಿದ್ದು ಕೆಳಗಡೆ ಇಟ್ಟಾಗ ತುಂಬ ಮಕ್ಕಳು, ಅಂದರೆ ಎಲ್ಲ ಮಕ್ಕಳು ಈ ಥರ ಎಚ್ಚರ ಆಗ್ತಾರೆ. ಹಾಗಾಗಿ ತುಂಬ ಅಂದರೆ ತುಂಬ ಜಾಗ್ರತೆಯಿಂದ, ನನಗೆ ಈ ಥರ ಎಲ್ಲ ಮಾಡಲಿಕ್ಕೆ ನಿಜವಾಗ್ಲೂ ಕಷ್ಟ ಆಗುತ್ತೆ. ಅಂದರೆ ಇಷ್ಟು ತಾಳ್ಮೆಯಿಂದ ಇವರು ತುಂಬ ಚೆನ್ನಾಗಿ ಮಾಡ್ತಾರೆ ಇದನ್ನೆಲ್ಲ. ಸೊ ಎಷ್ಟೋ ವಿಷಯದಲ್ಲೂ ಅಷ್ಟೇ, ಸ್ಟಾರ್ಟಿಂಗಿಂದ ಪಾಪು ಹುಟ್ಟಿದಾಗಿನಿಂದ ಕೂಡ ಅಷ್ಟೇ, ನನಗೆ ಪಾಪು ವಿಷಯದಲ್ಲಿ
ತುಂಬ ಗೈಡೆನ್ಸ್ ಕೊಟ್ಟಿದ್ದಾರೆ ಇವರು. ಅಂದರೆ ಅವರಿಗೆ ಪಾಪು ಅಂದ್ರೇ ಇಷ್ಟ, ಅದರ ಜೊತೆಗೆ ಅವರನ್ನು ಯಾವ ಯಾವ ಥರ ಎಲ್ಲ ಸಂಭಾಳಿಸಬೇಕು, ಯಾವ ಥರ ಸಮಾಧಾನ ಮಾಡಬೇಕು, ಸೊ ಇದೆಲ್ಲ ನನಗೆ ಏನು ಅಂದರೆ ಏನೂ ಗೊತ್ತಿಲ್ಲ. ಹಾಗಾಗಿ ಇವರೇ ಹೇಳಿಕೊಡ್ತಾ ಇರ್ತಾರೆ. ಎಸ್, ಇವಾಗ ಸಂಜೆ ಆಗಿದೆ, ಅವಳು ಮಲ್ಕೊಂಡಿದ್ದಾಳೆ. ಸೊ ಆ ಗ್ಯಾಪಲ್ಲಿ ಅವಳದೊಂದು ಕಬಟ್ ಒಂದು ಬೇಗ, ಅಂದರೆ ಕಬೋಟ್ ಈ ಥರ ಫಿಟ್ಟಿಂಗ್ ಇರಲಿಲ್ಲ, ಫಿಟ್ ಮಾಡಿರಲಿಲ್ಲ, ಹಾಗಾಗಿ ಬಟ್ಟೆ ಎಲ್ಲ ಆ ಕಡೆ ಈ ಕಡೆ ಇತ್ತಲ್ಲ, ಸೊ ಅದನ್ನೊಂದು ಫಸ್ಟು ಜೋಡಿಸುವ ಅಂತ. ಬಟ್ ಇದನ್ನು ಜೋಡಿಸ್ತಾ ಜೋಡಿಸ್ತಾ ಫುಲ್ ಇಮೋಷ್ನಲ್ ಆಗಿಬಿಟ್ಟೆ ನಾನು. ಯಾಕಂದರೆ ಅದರಲ್ಲಿ ಕೆಲವೊಂದು ಡ್ರೆಸ್ ಪಾಪು ಚಿ ಅಂದರೆ ಸ್ಟಾರ್ಟಿಂಗಲ್ಲಿ ಹಾಕಿರುವಂಥ ಡ್ರೆಸ್ ನೋಡುವಾಗ ನನಗೆ ಆ ಟೈಮೆಲ್ಲ ನೆನಪು ಬಂತು. ಇನ್ನೂ ತ್ರೀ ಮಂತ್ ಪಾಪು ಆದರೂ ಅಂದರೆ ಆ ಫಸ್ಟ್ ಡೇ ಸೆಕೆಂಡ್ ಡೇ ಎಲ್ಲ ಹಾಕಿದ್ವಿ ಎಲ್ಲ ಡ್ರೆಸ್ ಎಲ್ಲ ನೋಡುವಾಗ ತುಂಬ ನನಗೆ ಅಳುನೇ ಬಂದುಬಿಡ್ತು ಅಂತಲೇ ಹೇಳ್ಬೋದು. ಅದಕ್ಕೆ ಇವರು ತಮಾಷೆಗೆ ಹೇಳ್ತಾಯಿದ್ರು, ಬೇಜಾರು ಮಾಡ್ಕೊಳ್ಬೇಡ, ಇನ್ನು ನೆಕ್ಸ್ಟ್ ಪಾಪು ಬರುತ್ತಲ್ಲ, ಸೊ ಆವಾಗಕ್ಕೆ ಬೇಕಾಗುತ್ತೆ ಅಂತ. ಸೊ ಇವಾಗ ನಾವಿಲ್ಲಿ ಬೆಡ್ಶೀಟ್ ಚೇಂಜ್ ಮಾಡ್ತಾ ಇದ್ದೀವಿ, ಅಂದರೆ ಇವ್ರು ಚೇಂಜ್ ಮಾಡ್ತಾರೆ ಇವಾಗ. ಯಾಕಂದರೆ
ನಾವಂದರೆ ಆಲ್ರೆಡಿ ಒಂದು ಬೆಡ್ಶೀಟ್ ಹಾಕಿದ್ವಿ, ಅದಂದರೆ ಅಮ್ಮನ ಮನೆಯಲ್ಲಿದ್ದಾಗ ಅಲ್ಲಿ ಸೇಲ್ ಮಾಡ್ತಾ ಬಂದಿದ್ದರು. ಆವಾಗ ಮೂರು ಸೆಟ್ ತಗೊಂಡಿದ್ವಿ ನೋಡಿ ಈ ಥರದ್ದು. ಅದೇನೆಂದರೆ ಕಾಟನ್ ಅಂತಲೇ ಹೇಳಿದರು, ಬಟ್ ಅದರಲ್ಲಿ ನೈಲನ್ ಸ್ವಲ್ಪ ಮಿಕ್ಸ್ ಆಗಿದೆ. ಹಾಗಾಗಿ ಸೆಕೆಗಂತೂ ಫುಲ್ ಅಂದರೆ ಗೊತ್ತಿರ್ಬೋದು, ಬೆಡ್ಡಲ್ಲಿ ಮಲಗೋದೇ ಕಷ್ಟ, ಅದರಲ್ಲೂ ಅಂಥದ್ದೆಲ್ಲ ಹಾಕಿದರೆ ತುಂಬ ಕಷ್ಟ ಆಗುತ್ತೆ ಅಂತ. ಮುಂಚೆ ಇದ್ದಿತ್ತು, ಅದನ್ನು ಒಗೆದು ಇವಾಗ ಚೇಂಜ್ ಮಾಡ್ತಾ ಇದ್ದೀವಿ. ಸೊ ಇನ್ನು ಪ್ಯೂರ್ ಕಾಟನ್ ಆ ಥರ ನನ್ನ ಹತ್ರ ಇರುವುದೆಲ್ಲ ಈ ಥರ ನೈಲನ್ ಮಿಕ್ಸ್ ಇರೋದೇ ಇದೆ ಜಾಸ್ತಿಯಾಗಿ. ಹಾಗಾಗಿ ಪ್ಯೂರ್ ಕಾಟನ್ ಇನ್ನು ನಿನ್ನೆ ಡಿಮಾರ್ಟ್ ಹೋದಾಗ ಕೂಡ ತಗೊಂಡು ಬಂದಿದ್ದೇನೆ. ಇವಾಗ ಇದನ್ನು ವಾಶ್ ಮಾಡಿ ಹಾಕಿ ಆಗಿದೆ ಅಂತ ಹಾಕಿದ್ದೇವೆ. ಇಲ್ಲಿ ನೋಡ್ಬೋದು ನೀವು, ಕರ್ಟೈನ್ ನೋಡಿದರೆ ಅಂದ್ಕೊಳ್ಬೋದು ಏನಿದು ಬೇರೆ ಬೇರೆ ರೀತಿ ಹಾಕಿದ್ದೀವಿ ಅಂತ. ಅದೇನಂದರೆ ಅದು ಚಿಕ್ಕದೇನಿದೆ ಪರ್ಪಲ್ ಕಲರ್ ಇದು, ಅದು ಗಾಳಿಗೆ ಹಾರುತ್ತೆ ಇಲ್ಲಿ. ಹಾಗಾಗಿ ನನಗೆ ಈ ಥರ ಲಾಂಗ್ ಬೇಕಿತ್ತು. ನೋಡಿದರೆ ಇದೊಂದು ಸೆಟ್ ಮಾತ್ರ ಇದೆ. ಇವರು ಹೇಳಿದರು ಹೇಗೂ ಒಂದಿದೆಯಲ್ಲ, ಸೊ ನಾವು ಡಿಮಾರ್ಟ್ ಹೋದಾಗ ಅದರ ಜೊತೆ ತಗೊಂಡು ಬರುವ ಅಂತ. ನಾನು ಓಕೆ ಅಂದ್ಕೊಂಡು ಹೋದ್ವಿ, ಬಟ್ ಅವರು ಹೇಳಿದರು ಇಲ್ಲ ಆ ಥರ ಇನ್ನು ಬರಲ್ಲ ಅಂತ ಹೇಳಿದ್ದಾರೆ. ಸೊ ಇನ್ನೇನು ಮಾಡೋದು, ನಾವು ಹೋಗುವ ಮುಂಚೆ ಒಂದು ಹಾಕ್ಕೊಂಡು ಹೋಗಿದ್ವಿ, ಬಂದಮೇಲೆ ಇನ್ನೊಂದು ಚೇಂಜ್ ಮಾಡುವ ಅಂತ. ಸೊ ಇವಾಗ ಇನ್ನು ಹೊಸತ್ತೆ ತರಬೇಕಾಗುತ್ತೆ. ಇದು ಹೊಸತ್ತೆ ತಗೊಂಡಿರುವಂಥದ್ದು ನಾವು, ಬಟ್ ಏನು ಮಾಡೋಕ್ಕಾಗಲ್ಲ, ಒಂದೇ ಇರೋದಲ್ಲ. ಸೊ ಇವಾಗ ಇನ್ನು ಬೆಡ್ ಬೆಡ್ಡೆಲ್ಲ ಸೆಟ್ ಮಾಡಬೇಕು. ಪಾಪು ಇನ್ನು ಮಲ್ಕೊಂಡಿದ್ದಾಳೆ ಪಾಪ, ಅಂದರೆ ಅದು ಜ್ವರದ್ದು ಸಿರಪ್ ಹಾಕಿರ್ತೇವಲ್ಲ, ಸೊ ಅದ್ರ ಅದರದ್ದು ಅಮಲ್ ಅಂತ ಹೇಳ್ತಾರಲ್ಲ, ಅಂದರೆ ನಿದ್ದೆ ಬರುತ್ತಲ್ಲ, ಅದಕ್ಕೇನೋ ಗೊತ್ತಿಲ್ಲ, ಸ್ವಲ್ಪ ಜಾಸ್ತಿನೇ ಮಲ್ಕೊಂಡಿದ್ದಾಳೆ. ಸೊ ನಾನು ಕೂಡ ಹಾಗೇನೆ ಬಿಟ್ಟಿದ್ದೇನೆ ಮಲ್ಕೊಳ್ಳಿ ಅಂತ. ಸೊ ಇನ್ನು ಎದ್ಮೇಲೆ ನೋಡಬೇಕು ಯಾವ ಥರ ಇರ್ತಾಳೆ ಏನು ಅಂತ.
ಡಿಮಾರ್ಟಿಗೆ ಹೋಗಿ ಕೆಲವೊಂದು ಶಾಪಿಂಗ್ ಎಲ್ಲ ಮಾಡಿದ್ದೇವೆ. ಅಂದರೆ ಗ್ರಾಸರಿ ಆ ಥರ, ಅಂದರೆ ನಾವು ಏನು ಐಟಮ್ ಲಿಸ್ಟ್ ಮಾಡಿಕೊಂಡು ಹೋಗಿರ್ತೇವಲ್ಲ ಅದನ್ನು ಬಿಟ್ಟು ಕೂಡ ನಮ್ಗೆ ಅಲ್ಲಿ ನೋಡಿದಾಗ ಇದು ಬೇಕಾಗುತ್ತೆ ಅಂತ ಅನಿಸುತ್ತೆ. ಹಾಗಾಗಿ ಬೇಕಾದದ್ದೆಲ್ಲ ತಗೊಂಡು ಬಂದಿದ್ದೇನೆ. ಇನ್ನು ಕಿಚನ್ ಇದ್ದಂದರೆ ಸ್ವಲ್ಪ ಡಬ್ಬ ಆ ಥರ ಎಲ್ಲ ನನಗೆ ತಗೊಳ್ಳಿಕ್ಕಿತ್ತು, ಬಟ್ ಅಲ್ಲಿ ಸ್ವಲ್ಪ ಲೇಟ್ ಆಯಿತು, ಹಾಗಾಗಿ ಬಂದ್ವಿ. ಸೊ ಇಲ್ಲಿ ಇವರು ನಿನ್ನೆ ತಂದಿರೋದ್ರಲ್ಲಿ ಇನ್ನೂ ಸೆಟ್ ಮಾಡಿಲ್ಲ, ಹಾಗಾಗಿ ನೋಡ್ತಾ ಇದ್ದಾರೆ, ಏನೋ ಬೇಕು ಅಂತ ತಗೊಳ್ತಾ ಇದ್ದಾರೆ. ಸೊ ತುಪ್ಪ ಆ ಥರ ಎಲ್ಲ ಸ್ವಲ್ಪ ಸ್ವಲ್ಪ ಐಟಮ್ ಏನೆಲ್ಲ ಬೇಕಲ್ಲ, ಸೊ ಅದೆಲ್ಲ ತಗೊಂಡು ಬಂದಿದ್ದೇವೆ. ಸೊ ಇನ್ನು ಈ ಬೆಡ್ಶೀಟ್ ಅದನ್ನೆಲ್ಲ ವಾಶಿಗೆ ಹಾಕಬೇಕು. ನೆಕ್ಸ್ಟ್ ವಾಪಸ್ ಕಿಚನ್ ಸೆಟ್ ತಗೊಳ್ಳಿಕ್ಕೆ ಅಂತ ಕರ್ಕೊಂಡು ಹೋಗ್ತೇನೆ ಅಂತ ಹೇಳಿದ್ದಾರೆ. ನೋಡಬೇಕು, ಇವಾಗ ಇನ್ನು ಸ್ವಲ್ಪ ಬ್ಯುಸಿ ಇದ್ದಾರೆ ನಾಳೆಯಿಂದ. ಸೊ ಹಾಗಾಗಿ ಅವ್ರು ಫ್ರೀ ಆದಮೇಲೆ ಆರಾಮದಲ್ಲಿ ಪಾಪುನ ಇಟ್ಕೊಂಡೊಮ್ಮೆ ಹೋಗಿ ಬರಬೇಕು, ನೋಡುವ. ಎಸ್, ಇವಾಗ ಬನ್ನಿ ಪಾಪು ಏನು ಮಾಡ್ತಾ ಇದ್ದಾಳೆ ನೋಡುವ. ಪಾಪು ಮಲ್ಗೆ ಇದ್ದಾಳೆ. ಅಂದರೆ ಇವಾಗ ಡ್ರೆಸ್ ಕೂಡ ಅಂದರೆ ಫಸ್ಟಿಗೆ ಅವಳು ಸ್ವಲ್ಪ ಮಲಗ್ತಾ ಇರಲಿಲ್ಲಲ್ಲ, ಸೆಕೆಗೆ ಸೆಕೆ ಆಗುತ್ತೆ ಅಂತ ಮತ್ತೆ ಡ್ರೆಸ್ ಕೂಡ ತೆಗೆದ್ವಿ. ಇನ್ನು ಮತ್ತೆ ನೈಟ್ ಹೇಗೂ ಮಲಗುವಾಗ ಹಾಕ್ತೀವಲ್ಲ ಅಂತ. ಅಂದರೆ ನನಗೆ ಅವಳು ಎದ್ಮೇಲೆ ಯಾವ ಥರ ಇರ್ತಾಳೆ, ಅವಳಿಗೆ ನೋವು ಇರುತ್ತಾ, ಸೊ ಅದೇ ಟೆನ್ಷನ್. vaccination ದಿವಸ ಅಂತೂ ನಾನು ಫಸ್ಟ್ ಟೈಮ್ ಫಸ್ಟ್ ದಿವಸ ಕೂಡ ಅಷ್ಟೇ, ಇವ್ರ ಮನೆಯಲ್ಲಿದ್ದಾಗನೇ ಅವತ್ತೇ ಹೋಗಿದ್ವಿ. ಅಂದರೆ ಸಮಾಧಾನ ಮಾಡಲಿಕ್ಕೆ ಬೇಕಲ್ಲ, ನನಗೆ ಅವಳು ತುಂಬ ಆ ಥರ ಎಲ್ಲ ಅಳ್ತಾ ಇದ್ರೆಲ್ಲ ತುಂಬ ಕಷ್ಟ ಆಗುತ್ತೆ. ಸಡನ್ ನಾನು ಪ್ಯಾನಿಕ್ ಆಗಿಬಿಡ್ತೇನೆ, ಅಂದರೆ ಯಾವ ಥರ ಸಮಾಧಾನ ಮಾಡೋದು ಅಂತ ಗೊತ್ತಾಗಲ್ಲ. ಹಾಗಾಗಿ ಇವತ್ತು ಕೂಡ ಅಷ್ಟೇ, ಇವರಿಗೆ ಪಾಪ ಕೆಲಸ ಇತ್ತು ಸಂಜೆ ಸ್ವಲ್ಪ, ಮನೇದು ಇನ್ನೂ ಬಾಕಿ ಆಗಿದೆ ಕೆಲಸ ಎಲ್ಲ. ಬಟ್ ಆ ಥರ ಒಂದು ವೇಳೆ ಇದು ಮಾಡಿದರೆ ಅಂತ ಇವರು ಮನೆಯಲ್ಲೇ ಇದ್ದರು. ಬಟ್ ಪುಣ್ಯಕ್ಕೆ ಆರಾಮಾಗಿದ್ದಾಳೆ, ಕಾಲೆಲ್ಲ ಅಲ್ಲಾಡಿಸ್ತಾ ಇದ್ದಾಳೆ. ಸೊ ಖುಷಿ ಆಯ್ತು ನನಗೆ. ಇನ್ನು ಅಂದರೆ ಸಿಕ್ಸ್ ಅವರ್ಸ್ ಬಿಟ್ಟು ಸಿರಪ್ ಹಾಕ್ಲಿಕ್ಕೆ ಹೇಳಿದ್ದಾರೆ. ಬಂದ ತಕ್ಷಣ ಒಮ್ಮೆ ಹಾಕಿದ್ದೆ, ಇವಾಗ ಏಯ್ಟ್ ತರ್ಟಿಗೆ ಒಮ್ಮೆ ಹಾಕಿದ್ವಿ. ಸೊ ಇನ್ನು ಮಿಡ್ ನೈಟಲ್ಲಿ ಒಮ್ಮೆ ಹಾಕಬೇಕಾಗುತ್ತೆ, ಯಾಕಂದರೆ ಲಾಸ್ಟ್ ಟೈಮ್ ಕೂಡ ಅಷ್ಟೇ ಮಿಡ್ ನೈಟ್ಸಲ್ಲಿ ಸ್ವಲ್ಪ ಜ್ವರ ಬಂದಿತ್ತು. ಸೊ ಎಲ್ಲರ ಇಟ್ಟು ನೋಡಬೇಕು, ಯಾಕಂದರೆ ಜ್ವರ ಎಲ್ಲ ಬಂದರೆ ಕಷ್ಟ ಆಗುತ್ತೆ ಪಾಪುವಿಗೆ. ಸೊ ಇನ್ನು ಆಟ ಆಡಿ, ಅಂದರೆ ಸ್ವಲ್ಪ ಇವತ್ತು ಡೇ ಟೈಮಲ್ಲಿ ಮಲಗಿದ್ದಾಳಲ್ಲ, ಸೊ ಇನ್ನು ಮಲಗುವಾಗ ಸ್ವಲ್ಪ ಲೇಟ್ ಆಗುತ್ತೆ ಇವಳು. ಸೊ ಫುಲ್ ಆಟ ಎಲ್ಲ ಆಡಿದ ಮೇಲೆ ಒಮ್ಮೆ ಫೀಡೆಲ್ಲ ತಗೊಂಡು ಮಲಗಿಸಬೇಕು. ಇವಾಗ ನಾವಂದರೆ ಇವತ್ತು ಹಾಲಲ್ಲಿ ಮಲ್ಕೊಳ್ಳುವ ಅಂತ ಹಾಲಲ್ಲೇ ಎಲ್ಲ ರೆಡಿ ಮಾಡಿ ಇಟ್ಟಿದ್ದೇವೆ, ಯಾಕಂದರೆ ಸೆಕೆಗಂತೂ ನಿದ್ದೆನೇ ಬರ್ತಾ ಇಲ್ಲ ಅಲ್ಲಿ ಬೆಡ್ಡಲ್ಲಿ. ಹಾಗಾಗಿ ನೋಡುವ ಇಲ್ಲಿ ಹೇಗಾಗುತ್ತೆ ಅಂತ ಫುಲ್ ಇಲ್ಲಿ ಸೆಟ್ ಮಾಡಿದ್ದೇವೆ. ನೋಡುವ ಇವಾಗ ಪಾಪುನ ಮಲಗಿಸಬೇಕು. ಮಲಗಿಸಿದ ಮೇಲೆ ಇನ್ನು ನೈಟ್ ಅದೇ ನೋಡಬೇಕು, ಜ್ವರ ಎಲ್ಲ ಬರದಿದ್ದರೆ ಸಾಕು ಅಂತ ಅಷ್ಟೇ. ಬಟ್ ಬಂದರೂ ಒಳ್ಳೇದು ಅಂತ ಹೇಳ್ತಾರೆ, ಬಟ್ ನೋಡುವ ಏನು ಅಂತ. ಎಸ್, ಈ ವ್ಲಾಗನ್ನು ನಾವು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೇವೆ. ನೆಕ್ಸ್ಟ್ ವೀಡಿಯೋದೊಂದಿಗೆ ನಾನು ಸಿಗ್ತೇನೆ. ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.